ಹಾಯ್ ಫ್ರೆಂಡ್ಸ್, ಇವತ್ತು nippattu ರೆಸಿಪಿ ತೋರಿಸ್ತಾ ಇದ್ದೀನಿ. ಅಂದರೆ ಬೇಕ್ರಿ ಸ್ಟೈಲಲ್ಲೆಲ್ಲ ಯಾವ ಥರ ಮಾಡ್ತಾರೆ ನಿಪ್ಪಟ್ಟನ್ನ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಟೀ ಟೈಮ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ ಅಂತ ಇರುತ್ತಲ್ಲ, ಸ್ನ್ಯಾಕ್ಸ್ ಬಾಕ್ಸ್ಗಳಿಗೆ ಜಂಕ್ ಫುಡ್ ಹಾಕ್ಕೊಡೋದಕ್ಕಿಂತ ಈ ಥರ ರೆಸಿಪಿಗಳನ್ನ ಮನೇಲಿ ಮಾಡಿಕೊಟ್ಟು ಹಾಕ್ಕೊಟ್ರೆ ಹೆಲ್ತಿಗೂ ಒಳ್ಳೆಯದು. ಮತ್ತು ನಮಗೂ ಟೀ ಟೈಮ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸಖತ್ತು ಬೇಗ ಮಾಡುವಂಥ ರೆಸಿಪಿ ನೋಡಿ. ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೇ ಅರ್ಧ, ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ಮೈದಾ ಹಿಟ್ಟು, ಒಂದು ಬೌಲಿಗೆ ಅರ್ಧ ಬೌಲಷ್ಟು ಮೈದಾ ಹಿಟ್ಟು. ನೋಡಿ, ಅರ್ಧ ಬೌಲಷ್ಟು ತೊಗೊಂಡ್ರೆ ಸಾಕು. ಅದೇ ಮತ್ತೆ ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು, ಅಂದರೆ ನೆಸಸರಿ ಇಲ್ಲ, ಬಟ್ ಆದರೂ ಸ್ವಲ್ಪ ಬೈಂಡಿಂಗಿಗೋಸ್ಕರ ಕಾರ್ನ್ಫ್ಲೋರ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು. ಅದೇ ಇದಕ್ಕೇ ಎರಡು ಸ್ಪೂನು ಅಥವಾ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಎರಡು ನಾನು ಇಲ್ಲಿ ಎರಡು ಸ್ಪೂನ್ ಹಾಕೋತಾ ಇದ್ದೀನಿ, ನಾವು ಸ್ವಲ್ಪನೇ ಮಾಡ್ತಿರೋದು, ನೀವು ನೋಡ್ಬಿಟ್ಟು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಬಿಳಿ ಎಳ್ಳು ಮತ್ತು ಜೀರಿಗೆ, ಸ್ವಲ್ಪ ಹಿಂಗು, ಮತ್ತು ಸ್ವಲ್ಪ ಒಣ ಕೊಬ್ಬರಿ ತುರಿ. ಆದಷ್ಟು ನಿಪ್ಪಟ್ಟಿಗೆ ಒಣ ಕೊಬ್ಬರಿನೇ ಯೂಸ್ ಮಾಡಬೇಕು, ಒಳ್ಳೆಯದು. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿದಷ್ಟು ಚೆನ್ನಾಗಿ ಘಮ ಚೆನ್ನಾಗಿರುತ್ತೆ. ಅದು ಮಿಕ್ಸ್ ಮಾಡಿಟ್ಬಿಟ್ಟು ಮತ್ತೆ ಮಿಕ್ಸಿ ಜಾರಿಗೆ ಅರ್ಧ ಬೌಲಷ್ಟು ಕಡಲೆ ಬೀಜ ಮತ್ತು ಕಾಲು ಬೌಲಷ್ಟು ಕಡಲೆ ಅವನ್ನು ಮಿಕ್ಸಿ ಮಾಡಿಕೊಂಡು ಆ ಮಿಕ್ಸ್ ಮಿಕ್ಸ್ ಮಾಡಿ ಇಟ್ಟಿರ್ತೀವಲ್ಲ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫಸ್ಟು ಡ್ರೈ ಪೌಡರ್ನೇ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟರಲ್ಲಿ ಅದು ಮಿಕ್ಸ್ ಮಾಡೋ ಅಷ್ಟರಲ್ಲಿ ಬಾಣಲೀಲಿ ಎಣ್ಣೆ ಇಟ್ಟಿದ್ರೆ ಅದು ಕಾಯ್ಕೊಂಡಿರುತ್ತೆ. ನೋಡಿ, ನೀಟಾಗಿ ಸ್ವಲ್ಪ ಸ್ವಲ್ಪ ಆ ಕಾಯ್ದ ಎಣ್ಣೆನೇ ಸ್ವಲ್ಪ ಹಿಟ್ಟಿಗೆ ಹಾಕ್ಕೊಂಬಿಟ್ಟು ನೀಟಾಗಿ ನಾದ್ಕೋಬೇಕು. ಫಸ್ಟು ನೋಡಿ, ಬರೀ ಆಯಿಲ್ ಹಾಕ್ಕೊಂಡು ಮಾತ್ರ ನಾವು ನೀಟಾಗಿ ನಾದ್ಕೋತಾ ಇದ್ದೀವಿ. ನೋಡಿ, ಈ ಥರ ಪುಡಿ ಪುಡಿ ಎಲ್ಲ ಈ ಥರ ಗಂಟಾಗತ್ತೆ. ಸ್ವಲ್ಪ ಎಣ್ಣೆ ಹಾಕಿದಾಗ ಅದನ್ನು ಪುಡಿ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಉಪ್ಪು ಶಾರ್ಟೇಜ್ ಆಗಿತ್ತು ಅಂತೇಳಿ ಮತ್ತೆ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದೇ ಸಲ ನೀರು ಹಾಕ್ಕೋಬೇಡಿ, ಹದ ಸಿಗಲ್ಲ ಒಂದೇ ಸಲ ನೀರು ಹಾಕ್ಕೊಂಡ್ರೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದೊಂದು ಸತಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದು ಹದಕ್ಕೆ ತೊಗೊಂಬಂದು ಚಪಾತಿ ಹಿಟ್ಟಿನ ಹದಕ್ಕೆ ತಂದರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಆಮೇಲೆ ಸ್ವಲ್ಪ ತಟ್ಬಿಟ್ಟು ಎಣ್ಣೆಗೆ ಬಿಡಬೇಕು. ನಮ್ಮನೇಲಿ ಯಾವಾಗಲೂ ದೇವ್ರಿಗೆ ಬಿಡೋ ಅಭ್ಯಾಸ ನೋಡಿ, ಬಿಟ್ಟು ತೆಗೆದಿಡ್ತಾ ಇದ್ವಿ. ಆಮೇಲೆ ಒಂದೊಂದೇ ತಟ್ಟಿ ತಟ್ಟಿ ನೀಟಾಗಿ ಎಣ್ಣೆಗೆ ಬಿಟ್ಟರೆ ನೋಡಿ ಅದೇ ಉಬ್ಬಿ ಬರುತ್ತೆ. ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಟೀ ಟೈಮ್ಗೆಲ್ಲ, ಸ್ನ್ಯಾಕ್ಸಿಗೆಲ್ಲ, ಮತ್ತು ಮಕ್ಕಳು ಅಮ್ಮ ಏನಾದರೂ ಕೊಡಮ್ಮ ತಿನ್ನೋಕ್ಕೆ ಅಂತ ಕೇಳ್ತಿರ್ತಾರೆ, ಆವಾಗ ಮಾಡಿಕೊಟ್ರೆ ಅವ್ರಿಗೂ ಖುಷಿಯಾಗುತ್ತೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇಷ್ಟ ಆಗಿದ್ದರೆ ಕಮೆಂಟ್ ಹಾಕಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ.